ಯಾರಪ್ಪ ನೀವು?
ಹೇಳಿ ಸರ್.
ಹೇಳಿ ಕೆಳಗೆ.
ಹೇಳಿ ಸರ್.
ದುಡ್ಡು ಯಾಕೆ ಇಸ್ಕೊಂಡೆ?
ದುಡ್ಡು ಎಲ್ಲಿ ಇಸ್ಕೊಂಡ್ರು ಸರ್?
ಯಾಕೆ ಇಸ್ಕೊಂಡೆ ದುಡ್ಡು?
ಇಲ್ಲ, ಎಲ್ಲಿ ಇಸ್ಕೊಂಡ್ರು?
ಹೇಳಿ ಕೆಳಗೆ.
ಎಲ್ಲಿ ಇಸ್ಕೊಂಡ್ರು?
ಯಾಕ್ರಿ ಮೇಡಮ್ ಅವರೇ, ಅವ್ರಿಗೆ ಹೇಳಿದ್ದೀರಾ ದುಡ್ಡು ಇಸ್ಕೊಳಕ್ ನೀವು?
ಇಲ್ಲ, ಇಲ್ಲ, ಬನ್ನಿ.
ಹೆಂಗೆ ಇಸ್ಕೊಂಡ್ರು ದುಡ್ಡು ಹೋಗ?
ದುಡ್ಡು ಇಸ್ಕೊತಾ ಇಲ್ಲ, ಗಾಡಿನ ಕರೆದ್ಬಿಟ್ಟು ದುಡ್ಡು ತರಕ್ ಅವ್ನು ದುಡ್ಡು.
ಏನ್ ಗಾಡಿ? ಗಾಡಿ ಅಂತ ನಿಲ್ಸಿದ್ದೀರಿ ಹೇಳಿ ಆಯ್ತು.
ಗಾಡಿ ಬಸ್ ಏರ್ ಬರಿತಾ ಇದೀವಲ್ಲ.
ಎಲ್ಲಿ ಬರ್ದಿದ್ದೀರಾ?
ಬನ್ನಿ, ಬೆಳಗ್ಗೆಯಿಂದ ಬರೆದ.
ಏ ಬಾಪಲ್ಲಿ.
ಬನ್ನಿ.
ವಾ ವಾ ಹಿಂಗೆ.
ಬನ್ನಿ ಬನ್ನಿ ಅವರು.
எவ்வளோ ಕೊಟ್ಟೆ? எவ்வளோ கொடுக்குற? சொல்லு சொல்லு, தைரியமா சொல்லு, நான் இருக்கேன். எவ்வளோ கொடுக்குற?
ಯಾರಣ್ಣ?
ಪಿನ್ ಟು ಪಿನ್ ಇಲ್ಲ ಇದೆ, ಇದರಲ್ಲಿದೆ. ನೀನ್ ಏನೇ ಸಿಂಬಲ್ ಕೊಟ್ರು, ನೀನ್ ಏನೇ ಸಿಂಬಲ್ ಕೊಟ್ರು ನಮ್ಗೆ ಗೊತ್ತು, ನಾವ್ ಹೆಂಗ್ ಹಿಡಿಬೇಕು ಅಂತ ಗೊತ್ತು.
ಏನು ಇಲ್ಲ.
ಪಿನ್ ಟು ಪಿನ್ ಇಲ್ಲಿದೆ, ನೀವು ಅದ್ರ ಬಗ್ಗೆ ಮಾತಾಡಬೇಡ, ಓಕೆನಾ? எவ்வளோ ಕೊಡ್ವೆ? எவ்வளோ ಕೊಟ್ಟೆ சொல்லுங்க. ವಾಪಸ್ ಕೊಡು, ಕೊಡು, ಎತ್ತು ಕೊಡು.
ನಾವು
ಎತ್ತು ಕೊಡು ಅಂತ ಹೇಳಿದೆ. ನೀನ್ ಕೊಟ್ಟಿಲ್ಲ ಅಂದ್ರೆ ಮೇಡಮ್, ಎತ್ತು ಕೊಡ್ತೀವಿ ದುಡ್ಡು.
ಈಸ್ಕೊಂಡಿಲ್ಲ. ನಾವು ಈಸ್ಕೊಂಡಿಲ್ಲ.
ದುಡ್ಡಲ್ಲಿದೆ, ಕೊಡಯ್ಯ 100ರೂಪಾಯಿ.
ಕೊಟ್ಬಿಡಿ ಅಪ್ಪ 100.
ಕೊಡಯ್ಯ 100ರೂಪಾಯಿ.
ಕೊಟ್ಟರು ಕೇಸ್.
ಇಡಿಯಟ್, ಹೋಗಿ ಭಿಕ್ಷೆ ಬೇಡ ಅಲ್ಲಿ, ಬಾಯಿಲಿ ಅಣ್ಣಮ್ಮ ದೇವಸ್ಥಾನ ಕೊಡ್ತೀನಿ ನಿಂಗೆ. ಮನೋರಮ್ಮ ದೇವಸ್ಥಾನ ಮುಂದೆ ನಿಂತ್ಕೊ, ಕೊಡ್ತೀನಿ 100 ರೂಪಾಯಿನ. ಇಡಿಯಟ್ಗಳ.
ಆಯ್ತು, ಬರೀ.
ನಿಮ್ಗೆಲ್ಲ ಯೋಗ್ಯತೆ ಇಲ್ಲ, ನಿಮ್ಗೆಲ್ಲ ದುಡ್ಡು ಬರ್ತದೆ, ಸಂಬಳ ಬರ್ತದೆ, ಸಂಬಳದಲ್ಲಿ ಬದುಕ್ರಯ್ಯ ನಿಮ್ ಯೋಗ್ಯತೆಗೆ. ಥೂ, ನಿಮ್ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ. ನಡ್ರಿ, ಹೇಳ್ತೀನಿ. ಯಾರಪ್ಪ ನೀವು?
ಹೇಳಿ ಸರ್.
ಹೇಳಿ ಕೆಳಗೆ.
ಹೇಳಿ ಸರ್.
ದುಡ್ಡು ಯಾಕೆ ಇಸ್ಕೊಂಡೆ?
ದುಡ್ಡು ಎಲ್ಲಿ ಇಸ್ಕೊಂಡ್ರು ಸರ್?
ಯಾಕೆ ಇಸ್ಕೊಂಡೆ ದುಡ್ಡು?
ಇಲ್ಲ, ಎಲ್ಲಿ ಇಸ್ಕೊಂಡ್ರು?
ಹೇಳಿ ಕೆಳಗೆ.
ಎಲ್ಲಿ ಇಸ್ಕೊಂಡ್ರು?
ಯಾಕ್ರಿ ಮೇಡಮ್ ಅವರೇ, ಅವ್ರಿಗೆ ಹೇಳಿದ್ದೀರಾ ದುಡ್ಡು ಇಸ್ಕೊಳಕ್ ನೀವು?
ಇಲ್ಲ, ಬನ್ನಿ.
ಹೆಂಗೆ ಇಸ್ಕೊಂಡ್ರು ದುಡ್ಡು ಹೋಗ?
ದುಡ್ಡು ಇಸ್ಕೊತಾ ಇಲ್ಲ, ಗಾಡಿನ ಕರೆದ್ಬಿಟ್ಟು ದುಡ್ಡು ತರಕ್ ಅವ್ನು ದುಡ್ಡು.
ಏನ್ ಗಾಡಿ? ಗಾಡಿ ಅಂತ ನಿಲ್ಸಿದ್ದೀರಿ ಹೇಳಿ ಆಯ್ತು.
ಗಾಡಿ ಬಸ್ ಏರ್ ಬರಿತಾ ಇದೀವಲ್ಲ.
ಎಲ್ಲಿ ಬರ್ದಿದ್ದೀರಾ?
ಬನ್ನಿ, ಬೆಳಗ್ಗೆಯಿಂದ ಬರೆದ.
ಏ ಬಾಪಲ್ಲಿ.
ಬನ್ನಿ.
ವಾ ವಾ ಹಿಂಗೆ.
ಬನ್ನಿ ಬನ್ನಿ ಅವರು.
எவ்வளோ ಕೊಟ್ಟೆ? எவ்வளோ கொடுக்குற? சொல்லு சொல்லு, தைரியமா சொல்லு, நான் இருக்கேன். எவ்வளோ கொடுக்குற?
ಯಾರಣ್ಣ?
ಪಿನ್ ಟು ಪಿನ್ ಇಲ್ಲ ಇದೆ, ಇದರಲ್ಲಿದೆ. ನೀನ್ ಏನೇ ಸಿಂಬಲ್ ಕೊಟ್ರು, ನೀನ್ ಏನೇ ಸಿಂಬಲ್ ಕೊಟ್ರು ನಮ್ಗೆ ಗೊತ್ತು, ನಾವ್ ಹೆಂಗ್ ಹಿಡಿಬೇಕು ಅಂತ ಗೊತ್ತು.
ಏನು ಇಲ್ಲ.
ಪಿನ್ ಟು ಪಿನ್ ಇಲ್ಲಿದೆ, ನೀವು ಅದ್ರ ಬಗ್ಗೆ ಮಾತಾಡಬೇಡ, ಓಕೆನಾ? எவ்வளோ ಕೊಡ್ವೆ? எவ்வளோ ಕೊಟ್ಟೆ சொல்லுங்க. ವಾಪಸ್ ಕೊಡು, ಕೊಡು, ಎತ್ತು ಕೊಡು.
ನಾವು
ಎತ್ತು ಕೊಡು ಅಂತ ಹೇಳಿದೆ. ನೀನ್ ಕೊಟ್ಟಿಲ್ಲ ಅಂದ್ರೆ ಮೇಡಮ್, ಎತ್ತು ಕೊಡ್ತೀವಿ ದುಡ್ಡು.
ಈಸ್ಕೊಂಡಿಲ್ಲ. ನಾವು ಈಸ್ಕೊಂಡಿಲ್ಲ.
ದುಡ್ಡಲ್ಲಿದೆ, ಕೊಡಯ್ಯ 100 ರೂಪಾಯಿ.
ಕೊಟ್ಬಿಡಿ ಅಪ್ಪ 100.
ಕೊಡಯ್ಯ 100 ರೂಪಾಯಿ.
ಕೊಟ್ಟರು ಕೇಸ್.
ಇಡಿಯಟ್, ಹೋಗಿ ಭಿಕ್ಷೆ ಬೇಡ ಅಲ್ಲಿ, ಬಾಯಿಲಿ ಅಣ್ಣಮ್ಮ ದೇವಸ್ಥಾನ ಕೊಡ್ತೀನಿ ನಿಂಗೆ. ಮನೋರಮ್ಮ ದೇವಸ್ಥಾನ ಮುಂದೆ ನಿಂತ್ಕೊ, ಕೊಡ್ತೀನಿ 100 ರೂಪಾಯಿನ. ಇಡಿಯಟ್ಗಳ.
ಆಯ್ತು, ಬರೀ.
ನಿಮ್ಗೆಲ್ಲ ಯೋಗ್ಯತೆ ಇಲ್ಲ, ನಿಮ್ಗೆಲ್ಲ ದುಡ್ಡು ಬರ್ತದೆ, ಸಂಬಳ ಬರ್ತದೆ, ಸಂಬಳದಲ್ಲಿ ಬದುಕ್ರಯ್ಯ ನಿಮ್ ಯೋಗ್ಯತೆಗೆ. ಥೂ, ನಿಮ್ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ. ನಡ್ರಿ, ಹೇಳ್ತೀನಿ.